ನಮಸ್ಕಾರ ವೀಕ್ಷಕರೇ, ನಾನು ಟಿ ಪಿ ರಮೇಶ್, ಆಯುರ್ವೇದ ವೈದ್ಯ. ಕಳೆದ ಮೂವತ್ತು ವರ್ಷದಿಂದ ಪಂಚಗವ್ಯ ಚಿಕಿತ್ಸಾ ಚಿಕಿತ್ಸೆಯನ್ನ ನೀಡ್ತಾ ಬಂದಿದ್ದೀನಿ. ಆ, ಇವತ್ತು ಕ್ಯಾನ್ಸರ್ ಅಂತಕ್ಕಂಥದ್ದು ಜಗತ್ತಿನಲ್ಲಿ ಒಂದು ಮಾರಣಾಂತಿಕ ಕಾಯಿಲೆ ಆಗಿರೋದ್ರಿಂದ ಮತ್ತು ದೀರ್ಘಕಾಲಿಕ ಕಾಯಿಲೆಗಳಾಗಿರುವಂಥದ್ರಿಂದ ಇಡೀ ಜಗತ್ತು ಕ್ಯಾನ್ಸರ್ ಅನ್ನುವಂಥ ರೋಗಕ್ಕೆ ಇವತ್ತು ಎದುರಿ ಎದುರಿರುವಂಥದ್ದನ್ನ ಇವತ್ತು ನಾವು ನೋಡ್ತಾ ಇದ್ದೀವಿ. ಒಂದು ಯಾವುದೇ ಮಾರಣಾಂತಿಕ ಅಥವಾ ದೀರ್ಘಕಾಲಿಕ ರೋಗಗಳು ಅಂತ ಏನಾದ್ರು ಕನ್ಸಿಡರ್ ಮಾಡೋದಾದ್ರೆ ಇವತ್ತು ಅನೇಕ ವೈದ್ಯಕೀಯ ಜಗತ್ತಿನಲ್ಲಿರ್ತಕ್ಕಂಥ ಅನೇಕ ವೈದ್ಯಕೀಯ ಪದ್ಧತಿಗಳು, ಅಲೋಪತಿ ಇರ್ಬೋದು, ಆಯುರ್ವೇದ ಇರ್ಬೋದು, ಸಿದ್ಧ, ಯುನಾನಿ, ನೇಚುರೋಪತಿ, ಈ ರೀತಿ ಅನೇಕ ಮಾನ್ಯತೆ ಪಡೆದಂತ ವೈದ್ಯಕೀಯ ಪದ್ಧತಿಗಳ ಆ ಚಿಕಿತ್ಸೆಯ ಮೂಲಕ ಇವತ್ತು ನಾವು ಏನು ಎದುರ್ತಾ ಇದ್ದೀವಿ ಈ ಕ್ಯಾನ್ಸರ್ ಅನ್ನುವಂಥ ರೋಗಕ್ಕೆ, ಇದಕ್ಕೆ ಪರಿಹಾರದ ಇದೆ ಅನ್ನುವಂಥದ್ದನ್ನ ಇವತ್ತು ನಾವು ನೋಡ್ಬೋದು ನಮ್ಮ ಅನೇಕ ಕ್ಲಿನಿಕ್ ಸಂಶೋಧನೆಗಳಿಂದ ಮತ್ತು ಪಂಚಗವ್ಯ ಚಿಕಿತ್ಸಾ ಶಿಬಿರಗಳಿಂದ. ಇವತ್ತು ಕ್ಯಾನ್ಸರ್ ಅನ್ನುವಂಥದ್ದು ಜಗತ್ತು ಎದುರಿದೆ ಈ ರೋಗ ಇಂಥ ಒಂದು ನಾನ್ ಕ್ಯೂರಬಲ್ ಕೇಸ್ ಆಗಿರೋದ್ರಿಂದ ಮತ್ತು ಇದಕ್ಕೆ ಸರಿಯಾದಂತ ಚಿಕಿತ್ಸೆಯನ್ನು ಹುಡ್ಕೋದ್ರಲ್ಲಿ ಇವತ್ತು ವೈದ್ಯಕೀಯ ಕ್ಷೇತ್ರವು ಕೂಡ ಡಬ್ಲ್ಯೂ ಎಚ್ ಒ ಕೂಡ ಇವತ್ತು ಇದಕ್ಕೆ ನಾನ್ ಕ್ಯೂರಬಲ್ ಕೇಸು ಅಂತೇಳಿ ಕನ್ಸಿಡರ್ ಮಾಡಿದೆ. ಆದ್ರೆ ಇವತ್ತು ಕಾರಣ ಅನ್ನುವಂಥದ್ದೇನು ಹುಡ್ಕುವಂಥದ್ದು, ಮೊದಲಾದ್ರೆ ನಾವು ಇವತ್ತು ಕ್ಯಾನ್ಸರ್ ಅನ್ನುವಂಥದ್ದು ಯಾವುದೋ ಆ ಸ್ಮೋಕಿಂಗ್ ಇಂದ, ಸಿಗರೇಟ್ ಇಂದ, ಆಲ್ಕೋಹಾಲ್ ಇಂದ ಬರುತ್ತೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ವಿ. ಆದ್ರೆ ಇವತ್ತು ಕೇವಲ ಅದರಿಂದ ಅಂತಲ್ಲ, ನಮ್ಮ ಇವತ್ತು ಜೀವನ ಈ ಜಗತ್ತಿನ ಪ್ರಾಕೃತಿಕ ಏರುಪೇರಿಂದ ಇವತ್ತು ಆ ರೀತಿಯ ಜಗತ್ತನ್ನ, ಪ್ರಕೃತಿಯನ್ನ ನಾವು ನಾ ಅಂದ್ರೆ ಅಬ್ನಾರ್ಮಲ್ ಮಾಡಿರೋದ್ರಿಂದ ಇವತ್ತು ನಮ್ಮ ನಾವು ದಿನನಿತ್ಯ ಉಪಯೋಗ ಮಾಡುವಂತ ಆಹಾರ ಪದ್ಧತಿಯಿಂದ ಮತ್ತು ನಮ್ಮ ದಿನಚರ್ಯದ ಮಾನಸಿಕ ಸ್ಥಿತಿ ಇರ್ಬೋದು, ಕೌಟುಂಬಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಈ ರೀತಿ ಅನೇಕ ಮಾನಸಿಕ ಸ್ಥಿತಿಗಳಿಂದನೂ ಇವತ್ತು ಕ್ಯಾನ್ಸರ್ ಅನ್ನುವಂಥದ್ದು ಆ ಆಗ್ತಾ ಇರುವಂಥದ್ದು ನಾವು ವೈದ್ಯಕೀಯ ಸಂಶೋಧನೆಗಳಿಂದ ನೋಡ್ಬೋದು. ಹಾಗಾಗಿ ಇವತ್ತು ಈ ರೀತಿಯ ಏನು ಕ್ಯಾನ್ಸರ್ ಅನ್ನುವಂಥ ರೋಗಕ್ಕೆ ಇವತ್ತು ಜಗತ್ತು ಎದುರುವಂತ ಅವಶ್ಯಕತೆ ಇಲ್ಲ. ಇವತ್ತು ಡಬ್ಲ್ಯೂ ಎಚ್ ಒ ಹೇಳೋ ರೀತಿಯಲ್ಲೇ ಮಾನ್ಯತೆ ಪಡೆದಂತ ಅನೇಕ ವೈದ್ಯಕೀಯ ಪದ್ಧತಿಗಳೊಂದಿಗೆ ನಾವು ಚಿಕಿತ್ಸೆಯನ್ನ ಕೊಟ್ಟಾಗ ಇವತ್ತು ಪರಿಹಾರ ಇಲ್ಲ ಅನ್ನುವಂಥ ರೋಗ ಏನಿದೆ, ಕ್ಯಾನ್ಸರ್ ಅನ್ನುವಂಥ ರೋಗ ಇವತ್ತು ಫೈನಲ್ ಸ್ಟೇಜು ಹದಿನೈದು ದಿನ, ಮೂವತ್ತು ದಿನ ಅಥವಾ ಮೂರ್ ತಿಂಗಳು ಅಂತ ಹೇಳುವಂತ ಪೇಷಂಟ್ಗಳು ಮೆಟಬಲಿಕಲ್ ಡಿಸಾರ್ಡರ್ಸ್ ಯಾವುದೇ ಕ್ಯಾನ್ಸರ್ಗಳಲ್ಲಿ, ಯಾವುದೇ ಲಂಗ್ಸ್ ಇರ್ಬೋದು, ಲಿವರ್ ಇರ್ಬೋದು, ಕೊಲಾನ್ ಇರ್ಬೋದು, ಯಾವುದೇ ಕ್ಯಾನ್ಸರ್ ಪೇಷಂಟ್ಗಳು ಇವತ್ತು ಪಂಚಗವ್ಯ ಅಂದ್ರೆ ಹೋಲಿಸ್ಟಿಕ್ ಅಪ್ರೋಚ್, ಇವತ್ತು ನಾವು ಯೋಗ ಇದೆ, ದಿನಚರಿ ಇದೆ, ಆಹಾರ ಪದ್ಧತಿ, ಇವುಗಳೆಲ್ಲವನ್ನು ಪಂಚಗವ್ಯ ಇವೆಲ್ಲವನ್ನು ಅಡಾಪ್ಟ್ ಮಾಡ್ಕೊಂಡು ನಾವು ಚಿಕಿತ್ಸೆಯನ್ನು ಕೊಡೋದ್ರ ಮೂಲಕ ಇವತ್ತು ಆ ರೀತಿಯ ವ್ಯಕ್ತಿಗಳು ಇವತ್ತು ನಾರ್ಮಲ್ ಜೀವನವನ್ನ ತ ಹದಿನೈದು ದಿನ ಅಂತ ಹೇಳಿ ಕಳಿಸಿರುವಂತ ಪೇಷಂಟ್ ಇವತ್ತು ಡಿಗ್ರಿ ಮುಗಿಸಿ, ಇಂಜಿನಿಯರಿಂಗ್ ಡಿಗ್ರಿ ಮುಗಿಸಿ, ಮದುವೆ ಆಗಿ ಮಕ್ಕಳಾಗಿ ನಾರ್ಮಲ್ ಜೀವನವನ್ನು ನಡೆಸ್ತಾ ಇರುವಂತದ್ದನ್ನ ಇವತ್ತು ನಮ್ಮ ಕ್ಲಿನಿಕ್ಗಳಲ್ಲಿ ನೋಡ್ಬೋದು.
ಹಾಗಾಗಿ ಇವತ್ತು ಪರಿಹಾರ ಅನ್ನುವಂಥದ್ದು ನಾವು ಹುಡ್ಕುವಂಥದ್ದು ವೈದ್ಯಕೀಯ ಕ್ಷೇತ್ರಕ್ಕೆ ಒಂದು ಪಂಚಗವ್ಯ ಅನ್ನುವಂಥದ್ದು ಒಂದು ಆಶಾಕಿರಣವಾಗಿದೆ. ಒಂದು ಕಾರಣ ಇದರಲ್ಲಿ ನಾವು ಚಿಕಿತ್ಸೆ ಅನ್ನುವಂಥದ್ದು ಯಾವುದೇ ರೋಗಕ್ಕೆ ನಾವು ಚಿಕಿತ್ಸೆ ಅನ್ನುವಂಥದ್ದು ನೋಡಿದಾಗ ಆ ಒಂದು ಆದಿ ಬೌದ್ಧಿಕ, ನಮ್ಮ ಆಯುರ್ವೇದದಲ್ಲಿ ಹೇಳುವಂಥದ್ದು ಆದಿ ಬೌದ್ಧಿಕ, ದೈವಿಕ, ಆಧ್ಯಾತ್ಮಿಕ ಚಿಕಿತ್ಸೆ ಅಂತೇಳಿ ನಮ್ಮ ಆಯುರ್ವೇದದಲ್ಲಿ ಹೇಳುವಂಥದ್ದು. ಇವತ್ತು ನಾವು ಚಿಕಿತ್ಸೆ ಅನ್ನುವಂಥದ್ದು ಮಾಡ್ತಾ ಇರುವಂಥದ್ದೇನು ಒನ್ಲಿ ಆದಿ ಬೌದ್ಧಿಕ ಅಂದ್ರೆ ಇವತ್ತು ನಾವು ಕೀಮೋ ಇರ್ಬೋದು, ಯಾವುದೇ ಪ್ಯಾರಾಸಿಟಮಲ್ ಇರ್ಬೋದು, ಆಯುರ್ವೇದದಲ್ಲಿ ಸಿಗುವಂತ ಆಸವ ಇರ್ಬೋದು, ಇವೆಲ್ಲವೂ ಕೂಡ ಪ್ರಾಕೃತಿಯಲ್ಲಿ ಸಿಗ್ತಕ್ಕಂಥ ರಸೌಷಧಿಗಳು, ಇವೆಲ್ಲವನ್ನೂ ಕೂಡ ನಾವು ಚಿಕಿತ್ಸೆಯನ್ನ ಆದಿ ಬೌದ್ಧಿಕ ಚಿಕಿತ್ಸೆ ಅಂತೇಳಿ ನಾವು ಕರಿತೀವಿ. ಆದ್ರೆ ರೋಗ ರೋಗಗಳು ಇವತ್ತು ಆಯುರ್ವೇದದಲ್ಲಿ ಹೇಳುವಂಥದ್ದು ಆಧ್ಯಾತ್ಮಿಕವಾಗಿ ದೈವಿಕವಾಗಿ ಕೂಡ ರೋಗ ಅಂತ ಹೇಳಿ ಕನ್ಸಿಡರ್ ಮಾಡುತ್ತೆ. ಇವತ್ತು ಪೂರ್ವಜನ್ಮ ಕರ್ಮದಿಂದ ಬರುವಂತ ರೋಗ ನಾವು ರೋಗವನ್ನ ನಾವು ಆ ಆದಿ ದೈವಿಕ ರೋಗ ಅಂತೇಳಿ ನಾವು ಕನ್ಸಿಡರ್ ಮಾಡ್ಬೋದು. ಹಾಗಾಗಿ ಈ ಮೂರೂ ಚಿಕಿತ್ಸೆಗಳು ಅಂದ್ರೆ ಇವತ್ತು ಕೇವಲ ಒಂದು ಬೌದ್ಧಿಕ ಚಿಕಿತ್ಸೆಯಿಂದ ಪರಿಹಾರ ಸಿಗದೆ ಇರುವಂತಹ ಚಿಕಿತ್ಸೆ, ಆ ಮೂರು ಚಿಕಿತ್ಸೆಗಳು ಅಡಪ್ಪಾದಾಗ ಅಂದ್ರೆ ಆದಿ ಬೌದ್ಧಿಕ, ದೈವಿಕ, ಆಧ್ಯಾತ್ಮಿಕ ಈ ಮೂರು ಚಿಕಿತ್ಸೆಗಳು ಪಂಚಗವ್ಯದಲ್ಲಿ ಇರೋದ್ರಿಂದ ನಾವು ಇವತ್ತು ಈ ನಾನ್ ಕ್ಯೂರಬಲ್ ಅನ್ನುವಂಥ ಕೇಸು ಮತ್ತೆ ಹದಿನೈದು ದಿನ ಮೂರ್ ತಿಂಗಳು ಅಂತ ಹೇಳಿ ಕಳಿಸಿರುವಂತ ಪೇಷಂಟ್ಗಳು ಇವತ್ತು ನಾರ್ಮಲ್ ಜೀವನವನ್ನು ನಡೆಸ್ತಾ ಇರುವಂತಹದ್ದನ್ನ ಇವತ್ತು ನಾವು ನೋಡ್ಬೋದು. ಇವತ್ತು ವೈದ್ಯಕೀಯವಾಗಿ ಜಗತ್ತಲ್ಲಿ ಪಂಚಗವ್ಯ ಅನೇಕ ಸಂಶೋಧನೆಗಳಿಂದ ಇವತ್ತು ಅದರ ಮೆಡಿಸಿನಲ್ ಪ್ರಾಪರ್ಟಿ ಏನು ಅಂದ್ರೆ ಅದರ ಮೆಡಿಸಿನಲ್ ಪ್ರಾಪರ್ಟಿ ಬಿಟ್ಟು ಪ್ರಭಾವ ಅಂತ ನಾವೇನ್ ಕರಿತೀವಿ ಅಂದ್ರೆ ಅದು ಗೊತ್ತಿಲ್ಲದೆ ಯಾವುದೇ ಗೊತ್ತಿಲ್ಲದೆ ಅದರ ಯಾವುದೇ ಆ ನಾವು ಗುಣಗಳನ್ನ ನಾವು ಯಾವುದೇ ಔಷಧಿಗಳನ್ನ ಕೊಡ್ಬೇಕಿದ್ರೆ ಅದು ಯಾವ ಗುಣ ಅನ್ನುವಂಥದ್ದನ್ನು ನೋಡಿ ಅದರ ಆಧಾರವಾಗಿ ಕೊಡುವಂಥದ್ದು. ಆದ್ರೆ ಪ್ರಭಾವ ಅಂದ್ರೆ ಅದು ಮೀರಿದ್ದು ಶಕ್ತಿಯನ್ನ ಆ ದ್ರವ್ಯಗಳಲ್ಲಿ ನಾವು ಪ್ರಭಾವ ದ್ರವ್ಯಗಳು ಅಂತ ಹೇಳಿ ಕರಿತೀವಿ. ಈ ರೀತಿ ಪ್ರಭಾವ ದ್ರವ್ಯ ಪಂಚಗವ್ಯ ಆಗಿರೋದ್ರಿಂದ ಈ ರೀತಿಯ ರಿಸಲ್ಟ್ಗಳು ಇವತ್ತು ನಮ್ಗೆ ಸಿಗೋದಕ್ಕೆ ಸಾಧ್ಯ ಆಗ್ತಾ ಇದೆ. ಆ ಹಾಗಾಗಿ ಇವತ್ತು ಕ್ಯಾನ್ಸರ್ ಅನ್ನುವಂಥದ್ದು ಜಗತ್ತು ಇವತ್ತೇನು ಎದುರ್ಬೇಕಾಗಿಲ್ಲ, ಇದಕ್ಕೆ ಆ ಎದುರುವಂಥದ್ದಲ್ಲ, ಎದುರಿಸುವಂಥದ್ದು ಅವಶ್ಯಕತೆ ಇದೆ ಅಂತೇಳಿ ನನ್ಗೆ ಈ ಆ, ಚಿಕಿತ್ಸಾ ಅನುಭವಗಳಿಂದ ಅನ್ಸುತ್ತೆ. ಹಾಗಾಗಿ ಒಂದು ನಾವು ಚಿಕಿತ್ಸೆ ಅಂತ ಹೋದಾಗ ಯಾವುದೇ ಮಾರಣಾಂತಿಕ ಅಥವಾ ದೀರ್ಘಕಾಲಿಕ ಚಿಕಿತ್ಸೆ ಅಂತ ಹೋದಾಗ ಮೊದಲು ಶೋಧನಾ ಕರ್ಮವನ್ನ ಮಾಡಿ ನಂತರ ಯಾವ ದೋಷ ತ್ರಿದೋಷಗಳನ್ನ ನಾರ್ಮಲ್ ತಗೊಂಡು ಯಾವ ಪ್ರಧಾನ ದೋಷವಾಗಿ ಅದು ಕನ್ಸಿಡರ್ ಆಗಿರುತ್ತೋ ಅಥವಾ ಲಂಗ್ಸ್ ಅಲ್ಲಿ ಆಗಿದ್ರೆ ಅಥವಾ ಲಿವರ್ ಅಲ್ಲಿ ಆಗಿದ್ರೆ ಈ ರೀತಿಯ ಕಫ ವಾತ, ಕೊಲಾನಲ್ಲಿ ಆಗಿದ್ರೆ ಕೊಲಾನಲ್ಲಿ ಆಗಿದ್ರೆ ವಾತ, ಲಿವರ್ ಅಲ್ಲಿ ಆಗಿದ್ರೆ ಪಿತ್ತ, ಈ ರೀತಿಯ ಲಂಗ್ಸ್ ಅಲ್ಲಿ ಆಗಿದ್ರೆ ಕಫ, ಈ ರೀತಿಯ ಪ್ರಧಾನ ಆ ಡಿಸೀಸ್ ಅನ್ನ ಕನ್ಸಿಡರ್ ಮಾಡಿ ಅದರ ತಕ್ಕಂತೆ ದ್ರವ್ಯಗಳನ್ನ ಕಾಂಬಿನೇಷನ್ ಮಾಡಿ ಇವತ್ತು ಪಂಚಗವ್ಯದಲ್ಲಿ ಆ ಇಡೀ ಜಗತ್ತು ಪಂಚಮಹಾಭೂತ ಆಧಾರದ ಮೇಲೆ ನಿಂತಿರುವಂತದ್ದು. ಪಂಚಮಹಾಭೂತಗಳ ಆಧಾರ ತತ್ವ ಇವತ್ತು ಪಂಚಗವ್ಯದಲ್ಲಿದೆ. ಈ ಪಂಚಮಹಾಭೂತಗಳ ಆಧಾರದ ಮೇಲೆ ತ್ರಿದೋಷಗಳನ್ನ ನಿರ್ಣಯ ಮಾಡಿರುವಂತದ್ದು. ಯಾವ ತ್ರಿದೋಷಗಳು ಅಬ್ನಾರ್ಮಲ್ ಆಗುತ್ತೋ ಅದನ್ನ ಡಿಸೀಸ್ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಈ ತ್ರಿದೋಷಗಳನ್ನ ನಾರ್ಮಲ್ ತಗೊಂಡು ಇವತ್ತಿರ್ತಕ್ಕಂಥ ಟೆಕ್ನಾಲಜಿ, ವಿಜ್ಞಾನ ಈ ರೀತಿಯ ಅನೇಕ ಯಾವುದೇ ಇದ್ರು ಯಾವುದೇ ವೈದ್ಯಕೀಯ ಪದ್ಧತಿಗಳಿದ್ರು ಅವುಗಳನ್ನ ಜೊತೆ ನಾವು ಕೊಟ್ಟಾಗ ರೋಗಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಮತ್ತು ಆರ್ಥಿಕವಾಗಿ ಯಾವುದೇ ಬರ್ಡನ್ ಇಲ್ಲದೆ ಒಂದು ನಾರ್ಮಲ್ ಜೀವನವನ್ನ ನಾರ್ಮಲ್ ಲೈಫ್ ಆಗಿ ಇವತ್ತು ಕಳೆಯುವಂಥದ್ದಕ್ಕೆ ಇವತ್ತು ಅನೇಕ ನಮ್ಮ ಕ್ಲಿನಿಕಲ್ ಡಾಕ್ಯುಮೆಂಟ್ಗಳಿರ್ಬೋದು, ಅನೇಕ ಶಿಬಿರಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಈ ಡಾಕ್ಯುಮೆಂಟ್ಗಳನ್ನ ಇವತ್ತು ನಾವು ನೋಡ್ಬೋದು. ಹಾಗಾಗಿ ಇವತ್ತು ಕ್ಯಾನ್ಸರ್ ಅನ್ನೋದಕ್ಕೆ ಯಾವುದೇ ಹೆದರಿಕೆ ಇಲ್ಲದೆ ಆ ಇವತ್ತು ನಾವು ಹೋಲಿಸ್ಟಿಕ್ ಅಪ್ರೋಚ್ ಅಂದ್ರೆ ಯೋಗ, ನೇಚುರೋಪತಿ, ಪಂಚಕರ್ಮ, ಪಂಚಗವ್ಯ, ಆಯುರ್ವೇದ ಇವೆಲ್ಲವನ್ನು, ಅಲೋಪತಿ ಎಲ್ಲವನ್ನು ಸೇರಿಸಿ ನಾವು ಈ ಚಿಕಿತ್ಸೆಯನ್ನ ನಾವು ರೂಟ್ ಟ್ರೀಟ್ಮೆಂಟ್ ಅಂತ ಏನ್ ಹೇಳ್ತೀವಿ, ಆಗ್ಲೇ ಹೇಳ್ದಂಗೆ ತ್ರಿದೋಷಗಳನ್ನು ನಾರ್ಮಲ್ ತಗೊಂಡು ಆ ಪ್ರಕೃತಿ ಮತ್ತೆ ರೋಗಿಯ ಸ್ಟೇಜು ಮತ್ತೆ ರೋಗದ ಸ್ಟೇಜ್ಗಳನ್ನ ಕನ್ಸಿಡರ್ ಮಾಡಿ ನಾವು ಈ ಚಿಕಿತ್ಸೆಯನ್ನ ಕೊಟ್ಟಾಗ ಸಂಪೂರ್ಣವಾದಂತ ಪರಿಹಾರಗಳನ್ನ, ರಿಲೀಫ್ ಅನ್ನ ಇವತ್ತು ಈ ಚಿಕಿತ್ಸೆಯಿಂದ ನಾವು ಪಡಿಬಹುದು. ಈ ದೃಷ್ಟಿಯಲ್ಲಿ ಕನ್ನೇರಿ ಮಠದ ಸ್ವಾಮೀಜಿಗಳು, ಗುರುಗಳು ಇವತ್ತು ಈ ಈ ಜನರಿಗೆ ಇವತ್ತು ಈ ಪರಿಹಾರವನ್ನ ಕೊಡೋ ದೃಷ್ಟಿಯಿಂದ ಅವರ ಆಸ್ಪತ್ರೆಯಲ್ಲಿ ಈ ಪಂಚಗವ್ಯ ಕ್ಯಾನ್ಸರ್ ಕೇರ್ ಚಿಕಿತ್ಸಾ ಕೇಂದ್ರವನ್ನ ಇವತ್ತು ಇದೇ ತಿಂಗಳ ಇಪ್ಪತ್ತಾರರಂದು ಪ್ರಾರಂಭ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ರೋಗಗಳಿಂದ ಬಳಲ್ತಿರ್ತಕ್ಕಂಥ ರೋಗಿಗಳು ಇದು ಇದರಿಂದ ಪರಿಹಾರವನ್ನ ಪಡ್ಕೊಂಡು ನಾರ್ಮಲ್ ಜೀವನವನ್ನ ನಡೆಸೋದ್ರ ಜೊತೆಗೆ ಇವತ್ತು ವ್ಯಕ್ತಿ ಮತ್ತು ಕುಟುಂಬ, ಸಮಾಜ ಸರಿ ಇದ್ದಾಗ ಮಾತ್ರ ಈ ದೇಶದ ಅಭಿವೃದ್ಧಿಯನ್ನ ನಾವು ಕಾಣೋದಕ್ಕೆ ಸಾಧ್ಯ. ಹಾಗಾಗಿ ಈ ದೃಷ್ಟಿಯಲ್ಲಿ ಇವತ್ತು ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ, ಯಾವುದೇ ಆರ್ಥಿಕ ಬರ್ಡನ್ ಆಗದಂಗೆ ಇವತ್ತು ಈ ಚಿಕಿತ್ಸೆಯನ್ನ, ಇಂಟಿಗ್ರೇಟೆಡ್ ಚಿಕಿತ್ಸೆಯನ್ನ ಇವತ್ತು ಈ ಸವಿತಾ ಸಮಾಜ ಸ್ವಾಮೀಜಿಗಳ ಗುರುಗಳ ನೇತೃತ್ವ ಮತ್ತು ಆಶೀರ್ ಕನ್ನೇರಿ ಮಠದ ಸ್ವಾಮೀಜಿಗಳ ಆಶೀರ್ವಾದದಿಂದ ಇವತ್ತು ಈ ಚಿಕಿತ್ಸೆ ಪ್ರಾರಂಭ ಆಗ್ತಾ ಇದೆ. ಸಾರ್ವಜನಿಕರು ಈ ಚಿಕಿತ್ಸೆಯ ಪರಿಹಾರವನ್ನ ಪಡ್ಕೋಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೀನಿ.